ಇವತ್ತು ನಾವು Bananapodi ಮಾಡುವಂತಿದ್ದೇವೆ. ಈಗ ಅದಕ್ಕೆ ಹಿಟ್ಟನ್ನು ಮಿಕ್ಸ್ ಮಾಡಿಕೊಳ್ಳುವ. ಫಸ್ಟಿಗೊಂದು ಬೌಲನ್ನು ತಗೊಳ್ಳುವ. ಮತ್ತು ನಾವೊಂದು ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟನ್ನು ತಗೊಳ್ಳಿದ್ದೇವೆ, ಬೌಲಿಗೆ ಹಾಕುವ. ನೆಕ್ಸ್ಟ್ ಒಂದು ಸ್ಪೂನಷ್ಟು ಜೀರಿಗೆ, ಮೆಣಸುಡಿ ಹಾಕುವ. ಮತ್ತೊಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕುವ. ಈಗ ಮಿಕ್ಸ್ ಮಾಡುವ. ನೋಡಿ, ಈಗ ಹಿಟ್ಟು ರೆಡಿ ಆಯಿತು. ಈಗ ಹಿಟ್ಟು ರೆಡಿ ಆಯ್ತಲ್ಲ, ಇನ್ನೊಂದು ನಾವು ಒಂದು ನೇಂದ್ರ ಬಾಳೆಹಣ್ಣು ತಗೊಂಡಿದ್ದೇನೆ. ಈಗ ಅದನ್ನು ಕಟ್ ಮಾಡುವ. ನಿಮ್ಗೆ ಎಷ್ಟು ಕಟ್ ಮಾಡಬೇಕು ಅಷ್ಟು ಕಟ್ ಮಾಡಿ. ಈಗ ಕಟ್ ಮಾಡಿ ಆಯಿತು ಬನಾನಗಳನ್ನು. ಇನ್ನು ಆವಾಗ ಕಲಸಿಟ್ಟ ಹಿಟ್ಟುಗಳನ್ನು ತಗೊಳ್ಳುವ. ಈಗ ಸ್ವಲ್ಪ ಸ್ವಲ್ಪ ಹಾಕುವ. ಎಣ್ಣೆಗೆ ಬಿಡುವ. ಜೋರು ಮಳೆ ಬರ್ತುಂಟು. ಈಗ ಚಾಗೆ ತಿನ್ಲಿಕ್ಕೆ ಅಂತ ಮಾಡಿದ್ದು. ಈಗ ಬನಾಲಿ ಫುಲ್ ಆಯಿತು. ಈಗ ಒಂದು ಸ್ವಲ್ಪ ಕಾಯಿಲಿ ಅದು. ಈಗ ಕಾಯ್ತಾ ಬಂತು. ಮತ್ತೆ ವೈಟ್ ಪೇಪರ್ಗಿಂತ ಸಹ ಟಿಶ್ಯೂ ಪೇಪರ್ ಇದ್ರೆ ತುಂಬ ಒಳ್ಳೆಯದು. ನನ್ನ ಹತ್ರ ಇರಲಿಲ್ಲ, ಹಾಗೆ ನಾನು ವೈಟ್ ಪೇಪರನ್ನು ಯೂಸ್ ಮಾಡಿದ್ದು. ಬ್ರೌನ್ ಬರುವಾಗ ತೆಗೆದ್ರೆ ಸಾಕು. ಈಗ ಕಾಯ್ತಾ ಬಂತು. ಸ್ವಿಮ್ಮಲ್ಲಿ ಇಡಿ, ಹೈಯಲ್ಲಿ ಇಡಬೇಡಿ.
ಸ್ವಲ್ಪ ಬ್ರೌನ್ ಬರುವಾಗ ಪಾತ್ರೆಗೆ ಹಾಕಿದ್ರೆ ಸಾಕು. ರೆಡಿ ಆಯಿತು ನೇಂದ್ರ ಬಾಳೆಹಣ್ಣಿನ ಪೊಡಿ. ನೀವು ಸಹ ಮಾಡಿ ನೋಡಿ, ಹೇಗೆ ಟೇಸ್ಟ್ ಉಂಟಂತ ನೋಡಿ. ನೋಡಿದವರೆಲ್ಲ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್, ಲೈಕ್, ಕಮೆಂಟ್, ಶೇರ್ ಮಾಡಿ ಪ್ಲೀಸ್.